ನಮಸ್ಕಾರ, ನಾನು ಸಪ್ನಾ. ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಭಾರಿನೇ ಮಳೆ ಆಗ್ತಾ ಇದೆ. ಕರ್ನಾಟಕದ ಶಿರೂರು ಮತ್ತು ಕೇರಳದ ವಯನಾಡ್ನಲ್ಲಿ ಗುಡ್ಡ ಕುಸಿತ, ಭೂಕುಸಿತಗಳು ಸಂಭವಿಸ್ತಾ ಇದ್ದಾವೆ. ನೂರಾರು ಜನರು ಬಲಿಯಾಗ್ತಾ ಇದ್ದಾರೆ. ಹಲವರ ಮನೆ ಆಸ್ತಿಗಳನ್ನ ಕಳೆದುಕೊಂಡು ನಿರಾಶ್ರಿತರಾಗಿದ್ದಾರೆ. ಇಂತಹ ಭೀಕರ ದುರಂತಗಳಿಗೆ ಅಭಿವೃದ್ಧಿ ಹೆಸರಿನಲ್ಲಿ ಪಶ್ಚಿಮ ಘಟ್ಟಗಳ ಬುಡಕ್ಕೆ ಕೊಡಲಿ ಹಾಕ್ತಾ ಇರೋದೇ ಕಾರಣ ಅಂತ ಪರಿಸರವಾದಿಗಳು ಆರೋಪಿಸ್ತಾ ಇದ್ದಾರೆ. ಅಂದಹಾಗೆ ಸಹ್ಯಾದ್ರಿ ಬೆಟ್ಟಗಳು ಅಂತ ಕರೆಯಲಾಗೋ ಪಶ್ಚಿಮ ಘಟ್ಟಗಳು ಗುಜರಾತಿನ ತಪತಿ ನದಿಯಿಂದ ತಮಿಳುನಾಡಿನ ನೀಲಗಿರಿ ಬೆಟ್ಟಗಳವರೆಗೆ ಕರಾವಳಿಯ ಉದ್ದಕ್ಕೂ ಹಬ್ಬಿಕೊಂಡಿವೆ. ಒಟ್ಟು ಸಾವಿರದ ಆರುನೂರು ಕಿಲೋಮೀಟರ್ ಉದ್ದ ವ್ಯಾಪಿಸಿರೋ ಪಶ್ಚಿಮ ಘಟ್ಟ ಆರು ರಾಜ್ಯಗಳು ಅಂದ್ರೆ ಗುಜರಾತ, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡಿನಲ್ಲಿ ಹರಡಿಕೊಂಡಿದೆ. ಈ ಸಹ್ಯಾದ್ರಿ ಬೆಟ್ಟಗಳ ಸಾಲು ಯುನೆಸ್ಕೋ ವಿಶ್ವ ಪಾರಂಪರಿಕ ಪಟ್ಟಿಗೂ ಕೂಡ ಸೇರಿದೆ. ಆದರೂ ಅಭಿವೃದ್ಧಿ ಹೆಸರಿನಲ್ಲಿ ಪಶ್ಚಿಮ ಘಟ್ಟವನ್ನ ಅಗಿಯಲಾಗ್ತಾ ಇದೆ. ಈ ರೀತಿಯಲ್ಲಿ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ನಡೀತಾ ಇರೋ ಅರಣ್ಯ ಒತ್ತುವರಿ ಮತ್ತು ಅನಧಿಕೃತ ನಿರ್ಮಾಣಗಳ ತೆರವಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಅರಣ್ಯ ಇಲಾಖೆ ಆದೇಶನ ಹೊರಡಿಸಿತ್ತು. ಆದ್ರೆ ಮತ್ತೆ ಮುಂದಿನ ಕಾರ್ಯವಾಗಿ ಕಾರ್ಯಪಡೆ ರಚನೆ ಮಾಡಿರ್ಲಿಲ್ಲ. ಈ ವರ್ಷ ಮಳೆ ಆರಂಭ ಆಗ್ತಾ ಇದ್ದಂತೆನೆ ಶಿರಾಡಿ, ಚಾರ್ಮಾಡಿ ಘಾಟ್ಗಳು, ಶಿರೂರು, ಸಕಲೇಶ್ಪುರ ಸೇರಿದಂತೆ ವಿವಿಧೆಡೆ ಭೂಕುಸಿತ ಸಂಭವಿಸಿದೆ. ಇನ್ನು ವಯನಾಡ್ನಲ್ಲಿ ರಣ ಭೀಕರ ದುರಂತನೇ ನಡೆದು ಹೋಗಿದೆ. ವಯನಾಡ್ ದುರಂತದ ನಂತರ ಇಡೀ ವಯನಾಡನ್ನ ಪರಿಸರ ಸೂಕ್ಷ್ಮ ಪ್ರದೇಶ ಅಂತ ಪರಿಗಣಿಸಬೇಕು, ಮಾಧವ ಗಾಡ್ಗೀಳ್ ಸಮಿತಿಯ ವರದಿಯನ್ನ ಅನುಷ್ಠಾನಕ್ಕೆ ತರಬೇಕು ಅನ್ನೋ ಒತ್ತಾಯಗಳು ಕೇಳಿ ಬರ್ತಾ ಇದ್ದಾವೆ. ಇಷ್ಟು ಮಾತ್ರ ಅಲ್ಲದೆ ಇತ್ತೀಚೆಗೆ ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ ನಡೆಸಿದ ಅಧ್ಯಯನ ವರದಿ ಕೂಡ ಇಡೀ ವಯನಾಡ್ ಜಿಲ್ಲೆಯನ್ನ ಪರಿಸರ ಸೂಕ್ಷ್ಮ ಪ್ರದೇಶ ಅಂತ ಗುರುತಿಸಬೇಕು ಅಂತ ಹೇಳಿದೆ. ಇದೆಲ್ಲದರ ನಡುವೆ ಮಾನವನ ಅಭಿವೃದ್ಧಿ ಚಟುವಟಿಕೆಗಳು ಮತ್ತು ಜನಸಂಖ್ಯೆ ಹೆಚ್ಚಳನು ಪಶ್ಚಿಮ ಘಟ್ಟಗಳ ಸಂಪನ್ಮೂಲಗಳನ್ನ ಬರಿದು ಮಾಡ್ತಾ ಇದೆ. ಮರ ಕಡಿಯೋದು, ನಗರೀಕರಣ, ಪ್ರವಾಸೋದ್ಯಮ, ಅತಿಕ್ರಮಣ, ಅಣೆಕಟ್ಟುಗಳ ನಿರ್ಮಾಣ, ಜಲ ಹಾಗೂ ಉಷ್ಣ ವಿದ್ಯುತ್ ಸ್ಥಾವರಗಳ ನಿರ್ಮಾಣ, ಗಣಿಗಾರಿಕೆ, ಅರಣ್ಯದ ಅವನತಿ, ಜೀವ ವೈವಿಧ್ಯದ ನಷ್ಟಕ್ಕೆ ಕಾರಣ ಆಗುವಂತಹ ಮೂಲ ಸೌಕರ್ಯಗಳ ನಿರ್ಮಾಣ ಇತ್ಯಾದಿಗಳು ಪಶ್ಚಿಮ ಘಟ್ಟಗಳಿಗಿರೋ ಪ್ರಮುಖವಾದ ಅಪಾಯಗಳಾಗಿದ್ದಾವೆ. ಕೇವಲ ಆರು ಪಾಯಿಂಟ್ ಎಂಟರಷ್ಟು ಮೂಲ ಕಾಡುಗಳು ಮಾತ್ರ ಇಂದು ಪಶ್ಚಿಮ ಘಟ್ಟದಲ್ಲಿ ಅಸ್ತಿತ್ವದಲ್ಲಿದ್ದಾವೆ. ಉಳಿದಂತೆ ಕಾಡು ಕ್ಷೀಣಿಸಿವೆ ಅಥವಾ ನಶಿಸಿ ಹೋಗಿವೆ ಅಂತ ವರದಿಗಳು ಹೇಳ್ತಾ ಇದ್ದಾವೆ. ಮಾನವ ನಡೆಸೋ ಈ ಎಲ್ಲಾ ಪ್ರಕೃತಿ ವಿರೋಧಿ ಕೃತ್ಯಗಳಿಂದ ವಯನಾಡ್, ಶಿರೂರು ದುರಂತದಂತಹ ಅನಾಹುತಗಳು ನಡೀತಾ ಇದ್ದಾವೆ. ಇನ್ನೊಂದು ಗಮನಿಸಬೇಕಾದ ವಿಚಾರ ಏನಂದ್ರೆ, ಪಶ್ಚಿಮ ಘಟ್ಟಗಳ ಸಂರಕ್ಷಣೆಗಾಗಿ ಕಾರ್ಯಸೂಚಿಯನ್ನ ರಚಿಸಲು ಎರಡ್ ಸಾವಿರದ ಹನ್ನೊಂದರಲ್ಲಿ ಒಂದು ಸಮಿತಿಯನ್ನ ಭಾರತ ಸರ್ಕಾರ ನೇಮಕ ಮಾಡಿತು. ಈ ಸಮಿತಿಯ ನೇತೃತ್ವವನ್ನ ಪರಿಸರ ವಿಜ್ಞಾನಿ ಮಾಧವ ಗಾಡ್ಗೀಳ್ ಅವರಿಗೆ ನೀಡಲಾಗಿತ್ತು. ಅಲ್ಲದೆ ಈ ಸಮಿತಿಯನ್ನ ಪಶ್ಚಿಮ ಘಟ್ಟಗಳ ಪರಿಸರ ತಜ್ಞರ ಸಮಿತಿ ಅಂತ ಕರೆಯಲಾಯಿತು. ಈ ಸಮಿತಿಯು ವರದಿಯಲ್ಲಿ ಹಲವಾರು ಶಿಫಾರಸುಗಳನ್ನ ಮಾಡಿದೆ. ಮೊದಲನೇದಾಗಿ ಗಾಡ್ಗೀಳ್ ಸಮಿತಿಯು ಪಶ್ಚಿಮ ಘಟ್ಟಗಳನ್ನ ಸಂಪೂರ್ಣವಾಗಿ ಪರಿಸರಾತ್ಮಕ ಸೂಕ್ಷ್ಮ ಪ್ರದೇಶಗಳು ಅಂತ ಗುರುತಿಸಬೇಕು ಅಂತ ಹೇಳಿದೆ. ಅಲ್ಲದೆ ಆ ಪ್ರದೇಶಗಳಲ್ಲಿ ಸೀಮಿತವಾದ ಅಭಿವೃದ್ಧಿಗೆ ಮಾತ್ರ ಒತ್ತು ನೀಡಬೇಕು. ಅಲ್ಲದೆ ಅದನ್ನ ಮೂರು ವರ್ಗಗಳಾಗಿ ಅಂದ್ರೆ ಇ ಎಸ್ ಜೆಡ್ ಒನ್ ಅಂದ್ರೆ ಅತಿ ಹೆಚ್ಚು ಸುರಕ್ಷಿತ, ಇ ಎಸ್ ಜೆಡ್ ಟು ಹೆಚ್ಚು ಸುರಕ್ಷಿತ, ಮತ್ತೆ ಇ ಎಸ್ ಜೆಡ್ ತ್ರೀ ಅಂದ್ರೆ ಮಧ್ಯಮ ಸುರಕ್ಷಿತ ಅಂತ ವಿಂಗಡಿಸಿದೆ. ಪರಿಸರ ಶ್ರೀಮಂತಿಕೆ ಮತ್ತು ಭೂಮಿಯ ಬಳಕೆಯ ಪ್ರಮಾಣವನ್ನ ಆಧರಿಸಿ ಪ್ರತಿಯೊಂದರಲ್ಲೂ ಅನುಮತಿಸಬಹುದಾದ ಚಟುವಟಿಕೆಗಳನ್ನ ಪಟ್ಟಿ ಮಾಡಿದೆ. ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆ ಸೇರಿದಂತೆ ಎಲ್ಲ ಗಣಿಗಾರಿಕೆ, ಉಷ್ಣ ವಿದ್ಯುತ್ ಸ್ಥಾವರಗಳು, ಅಣೆಕಟ್ಟುಗಳ ನಿರ್ಮಾಣ, ಮರಗಳ ಗಣಿಗಾರಿಕೆ ಮತ್ತು ಇಪ್ಪತ್ತು ಸಾವಿರ ಚದರ ಮೀಟರ್ಗಿಂತ ಹೆಚ್ಚಿನ ಕಟ್ಟಡ ನಿರ್ಮಾಣವನ್ನ ನಿಷೇಧಿಸಿದೆ. ಜಲವಿದ್ಯುತ್ ಯೋಜನೆಯ ಸಂದರ್ಭದಲ್ಲಿ ನದಿಯಲ್ಲಿ ಸಾಕಷ್ಟು ನೀರಿನ ಹರಿವು ಮತ್ತು ಬೇರೆ ಯೋಜನೆಗಳ ನಡುವಿನ ಅಂತರವನ್ನ ಪರಿಗಣಿಸಬೇಕು ಅಂತ ಹೇಳಿದೆ. ಕೃಷಿ ಪ್ರದೇಶಗಳಲ್ಲಿ ಕೀಟನಾಶಕ ಬಳಕೆ ಮತ್ತು ಮಾರ್ಪಡಿಸಿದ ತಳಿಗಳ ಬೆಳೆಗಳನ್ನ ಗಾಡ್ಗೀಳ್ ಸಮಿತಿ ನಿಷೇಧಿಸಿದೆ. ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದಂತೆ ತೀರ್ಮಾನಗಳನ್ನ ತೆಗೆದುಕೊಳ್ಳೋದಕ್ಕೆ ಗ್ರಾಮ ಸಭೆಗೆ ಜವಾಬ್ದಾರಿ ನೀಡಬೇಕು ಅಂತ ಹೇಳೋದ್ರ ಮೂಲಕ ಸ್ಥಳೀಯ ಮಟ್ಟದ ಆಡಳಿತಕ್ಕೆ ಶಿಫಾರಸನ್ನ ಮಾಡಿದೆ. ಗಾಡ್ಗೀಳ್ ಸಮಿತಿ ರಾಜ್ಯ ಮತ್ತು ಜಿಲ್ಲಾ ಮಟ್ಟದಲ್ಲಿ ಪೂರಕ ವ್ಯವಸ್ಥೆಗಳೊಂದಿಗೆ ರಾಷ್ಟ್ರೀಯ ಮಟ್ಟದ ಪ್ರಾಧಿಕಾರವನ್ನ ರಚಿಸೋದಕ್ಕೆ ಶಿಫಾರಸು ಮಾಡಿದೆ. ಈ ಮಾಧವ್ ಗಾಡ್ಗೀಳ್ ವರದಿಯ ವಿರುದ್ಧವಾಗಿ ಕೈಗಾರಿಕಾ ಲಾಬಿಯು ಪ್ರತಿಭಟನೆ ನಡೆಸಿತು. ಇದರ ಫಲವಾಗಿ ನಾನಾ ರಾಜ್ಯಗಳು ಗಾಡ್ಗೀಳ್ ವರದಿಯನ್ನ ಜಾರಿಗೆ ತರೋದನ್ನ ಮುಂದೂಡುವಂತೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡನ ಹಾಕಿದ್ವು. ಬಳಿಕ ಈ ವರದಿಯನ್ನ ಕೈಬಿಟ್ಟು ಎರಡ್ ಸಾವಿರದ ಹದಿಮೂರರಲ್ಲಿ ಕೆ ಕಸ್ತೂರಿ ರಂಗನ್ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಮತ್ತೊಂದು ಸಮಿತಿಯನ್ನ ನೇಮಕ ಮಾಡಿತು. ಈ ಬಗ್ಗೆ ಸಮಗ್ರ ವರದಿಯನ್ನ ನೀಡಬೇಕು ಅಂತ ಹೇಳಿದೆ. ಇನ್ನು ಗಾಡ್ಗೀಳ್ ವರದಿ ಹೇಳಿದ್ದ ಪಶ್ಚಿಮ ಘಟ್ಟಗಳ ಒಟ್ಟು ವಿಸ್ತೀರ್ಣವನ್ನ ಪರಿಸರ ಸೂಕ್ಷ್ಮ ಪ್ರದೇಶ ಅಂತ ಹೇಳಿದ್ದಕ್ಕೆ ಬದಲಾಗಿ ಕೇವಲ ಶೇಕಡ ಮೂವತ್ತೇಳರಷ್ಟು ಪ್ರದೇಶವನ್ನ ಪರಿಸರ ಸೂಕ್ಷ್ಮ ಪ್ರದೇಶ ಅಂತ ಕಸ್ತೂರಿ ರಂಗನ್ ವರದಿನೂ ಹೇಳಿದೆ. ಶೇಕಡ ಮೂವತ್ತೇಳರಷ್ಟು ಪರಿಸರ ಸೂಕ್ಷ್ಮ ಪ್ರದೇಶದಲ್ಲಿ ಮಾತ್ರ ಗಣಿಗಾರಿಕೆಯನ್ನ ನಿಷೇಧ ಮಾಡಿತು. ವಿವರವಾದ ಅಧ್ಯಯನದ ನಂತರನೇ ಜಲ ವಿದ್ಯುತ್ ಯೋಜನೆಗಳಿಗೆ ಅನುಮತಿ ನೀಡಬೇಕು ಅಂತ ಹೇಳ್ತು. ಇದು ಸರ್ಕಾರ ಮತ್ತು ಅರಣ್ಯ ಅಧಿಕಾರಿಗಳಂತಹ ಅಧಿಕಾರಶಾಹಿ ವರ್ಗಗಳಿಗೆ ತೀರ್ಮಾನ ತೆಗೆದುಕೊಳ್ಳೋ ಶಿಫಾರಸು ನೀಡಿತು. ಇದು ಪಶ್ಚಿಮ ಘಟ್ಟಗಳ ಕೇಂದ್ರ ಪ್ರಾಧಿಕಾರದ ಬದಲಾಗಿ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಗಳು ಮತ್ತು ರಾಜ್ಯ ಜೀವ ವೈವಿಧ್ಯ ಮಂಡಳಿಗಳಿಗಿಂತ ಕಾನೂನು ಚೌಕಟ್ಟನ್ನ ಬಲಪಡಿಸುವಂತೆ ಹೇಳ್ತು. ಇನ್ನು ಪಶ್ಚಿಮ ಘಟ್ಟಗಳನ್ನ ಉಳಿಸೋದಕ್ಕೆ ಆಗಬೇಕಾದ ಅಗತ್ಯ ಕ್ರಮಗಳು ಯಾವುವು ಅಂದ್ರೆ, ಕೇಂದ್ರ ಪರಿಸರ ಮತ್ತು ಅರಣ್ಯ ಸಚಿವಾಲಯ ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈ ತಿಂಗಳಿನಲ್ಲಿ ಕಸ್ತೂರಿ ರಂಗನ್ ವರದಿ ಜಾರಿ ಸಂಬಂಧ ಕರಡು ಅಧಿಸೂಚನೆಯನ್ನ ಹೊರಡಿಸಿದೆ. ಆದ್ರೆ ಕರ್ನಾಟಕದಲ್ಲಿನ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕಸ್ತೂರಿ ರಂಗನ್ ವರದಿ ಜಾರಿಗೆ ವಿರೋಧನ ವ್ಯಕ್ತಪಡಿಸಿದ್ರು. ಅಲ್ಲದೆ ಅಂದಿನ ಗೃಹ ಮಂತ್ರಿಯಾದ ಆರಗ ಜ್ಞಾನೇಂದ್ರ ಕೂಡ ಇದಕ್ಕೆ ವಿರೋಧ ಮಾಡಿದ್ರು. ಮಲೆನಾಡಿನ ನಾನಾ ಭಾಗಗಳಲ್ಲಿ ಜನರು ಕೂಡ ಕಸ್ತೂರಿ ರಂಗನ್ ವರದಿ ಜಾರಿಗೆ ವಿರೋಧಿಸಿ ಪ್ರತಿಭಟನೆಯನ್ನ ನಡೆಸಿದ್ರು. ಕೇರಳ ಮತ್ತು ಗೋವಾ ರಾಜ್ಯಗಳು ಕೂಡ ಕಸ್ತೂರಿ ರಂಗನ್ ವರದಿಯನ್ನ ತೀವ್ರವಾಗಿ ವಿರೋಧಿಸಿದ್ರು. ಇಡೀ ವಿಶ್ವ ತೀವ್ರವಾದ ಹವಾಮಾನ ಬಿಕ್ಕಟ್ಟನ್ನ ಎದುರಿಸ್ತಿರ್ಬೇಕಾದ್ರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ವಿಶೇಷವಾಗಿ ಪರಿಸರ ವ್ಯವಸ್ಥೆಯನ್ನ ನಾಶಪಡಿಸುವ ಅಪಾಯಗಳನ್ನ ಗುರುತಿಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು. ರಾಜ್ಯ ಸರ್ಕಾರಗಳು ಅಭಿವೃದ್ಧಿ ಮತ್ತು ಪ್ರವಾಸೋದ್ಯಮದ ಹೆಸರಿನಲ್ಲಿ ಅವೈಜ್ಞಾನಿಕವಾಗಿ ನಡೆಸೋ ನಿರ್ಮಾಣ ಕೆಲಸಗಳನ್ನ ನಿಯಂತ್ರಿಸೋದಕ್ಕೆ ಸೂಕ್ತವಾದ ಕಾನೂನನ್ನ ರೂಪಿಸಿ ಅವುಗಳನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತರಬೇಕು. ಹಾಗೇನೆ ಕಸ್ತೂರಿ ರಂಗನ್ ವರದಿ ಮತ್ತು ಮಾಧವ್ ಗಾಡ್ಗೀಳ್ ವರದಿಯನ್ನ ಕ್ರಮೇಣವಾಗಿ ಜಾರಿಗೊಳಿಸೋ ಪ್ರಯತ್ನನ ಮಾಡಬೇಕು. ವಯನಾಡ್ನಲ್ಲಿ ದುರಂತ ಸಂಭವಿಸಿದ ನಂತರ ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ ವ್ಯಾಪಿಸಿರೋ ಪಶ್ಚಿಮ ಘಟ್ಟಗಳ ಐವತ್ತಾರು ಸಾವಿರದ ಎಂಟುನೂರ ಇಪ್ಪತ್ತಾರು ಚದರ್ ಕಿಲೋಮೀಟರ್ ಪ್ರದೇಶವನ್ನ ಪರಿಸರ ಸೂಕ್ಷ್ಮ ಪ್ರದೇಶ ಅಂತ ಕೇಂದ್ರ ಸರ್ಕಾರ ಕರಡು ಅಧಿಸೂಚನೆಯನ್ನ ಹೊರಡಿಸಿತು. ಕೇಂದ್ರ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ಕೂಡ ಇದೀಗ ಮತ್ತೊಮ್ಮೆ ಕರಡು ಅಧಿಸೂಚನೆಯನ್ನ ಹೊರಡಿಸಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.